ರಮೇಶ ಜಿಗಜಿಣಗಿ ಗೆಲುವು ವಿಜಯೋತ್ಸವ. ನಾಲತವಾಡ: ಲೋಕಸಭಾ ಚುನಾವಣೆಯಲ್ಲಿ ರಮೇಶ ಜಿಗಜಿಣಗಿ ಗೆಲುವು ಸಾಧಿಸಿದ ಹಿನ್ನೆಲೆ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದ್ದಾರೆ. ಪಟ್ಟಣದ ವೀರೇಶ್ವರ ವೃತ್ತದಲ್ಲಿ ಶರಣ ವೀರೇಶ್ವರ ಪುತ್ಥಳಿಗೆ ಹೂಹಾರ ಹಾಕಿ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಬಿಜೆಪಿ ಜೈಕಾರ ಹಾಕುವುದರ ಮುಖಾಂತರ ಮೆರವಣಿಗೆ ಮಾಡಿದ್ದಾರೆ. ನಂತರ ಬಸವೇಶ್ವರ ವೃತ್ತದಲ್ಲಿ ಮುಖಂಡರು, ಕಾರ್ಯಕರ್ತರು ನರೇಂದ್ರ ಮೋದಿಗೆ ಜೈಕಾರ ಹಾಕುತ್ತಾ ಪರಸ್ಪರ ಗುಲಾಲು ಹಚ್ಚಿ ಸಂಭ್ರಮಿಸಿದ್ದಾರೆ. ನಂತರ ಬಿಜೆಪಿ ಹಿರಿಯ ಮುಖಂಡ ಎಂಎಸ್ ಪಾಟೀಲ್ ಮಾತನಾಡಿದರು. ಮುತ್ತು ಅಂಗಡಿ ಮಾತನಾಡಿದರು. ಯುವ ಮುಖಂಡ ಸಂಗಮೇಶ್ ಮೇಟಿ ಮಾತನಾಡಿದರು. ಈ ವೇಳೆ ಎಂಎಸ್ ಪಾಟೀಲ್, ನ್ಯಾಯವಾದಿ ಬಿಎಂ ತಾಳಿಕೋಟಿ, ಬಸಣ್ಣ ವಡಗೇರಿ, ಪವಡಬಸ್ಸು ದೇಶಮುಖ, ಕೆಂಚಪ್ಪ ಬಿರಾದರ್, ಪರಸಪ್ಪ ಕಸಬಿಗೌಡ್ರು, ಚಿನ್ನಪ್ಪ ಹಂಪನಗೌಡ್ರು, ಮಲ್ಲು ಗಂಗನಗೌಡ್ರು, ಈರಪ್ಪ ಚಲ್ವಾದಿ, ಗುರುಲಿಂಗಪ್ಪ ಹಾದಿಮರಿ, ವೀರೇಶ್ ಅವೋಜಿ, ಪಿಜಿ ಬಿರಾದರ್, ತಿಪ್ಪಣ್ಣ ಕೆಂಭಾವಿ, ಚಂದ್ರು ಕಸಬೇಗೌಡರ್, ಅಂಬರೀಶ್ ವಡಗೇರಿ, ಮೋದಕಪ್ಪ ವಡಗೇರಿ, ವೀರೇಶ ಹಂಪನಗೌಡರು, ಸುನಿಲ್ ಗಡೇದ್, ಸುನಿಲ್ ಕ್ಷತ್ರಿ, ನಾಗರಾಜ್ ಬಂಡಿವಡ್ಡರ್, ಸಂಗಮೇಶ್ ಮೇಟಿ ಉಪಸ್ಥಿತರಿದ್ದರು. ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ! ಯಾವತ್ತು ನೆರೆದಿರುವಂತಹ ಭಾರತೀಯ ಜನತಾ ಪಕ್ಷದ ಹಿರಿಯ ಎಲ್ಲ ಕಾರ್ಯಕರ್ತರಿಗೂ, ಹಿರಿಯ ನಾಯಕರಿಗೂ ಹಾಗೂ ಪಕ್ಷದ ಜೀವಾಳದಂತ ಎಲ್ಲ ಕಾರ್ಯಕರ್ತರಿಗೆ ಈ ವಿಜಯೋತ್ಸವಕ್ಕೆ ತಮ್ಮೆಲ್ಲರಿಗೂ ಕೂಡ ಆರ್ಥಿಕ ಸ್ವಾಗತ. ಈಗಾಗಲೇ ದೇಶದಲ್ಲಿ 2024ರ ಲೋಕಸಭಾ ಚುನಾವಣೆಯ ನಿಚ್ಚಳ ಬಹುಮತ ಬರ್ತಾ ಇದೆ. ನಮ್ಮದು NDA ನಮ್ಮದು 400ಕ್ಕೂ ಅಧಿಕ ಸ್ಥಾನಗಳ ನಿರೀಕ್ಷೆ ಇತ್ತು. ಎಲ್ಲೊಂದ್ ಕಡೆ ನಾವು ಜನರಲ್ ಮುಟ್ಟಲ್ಲಿ ವಿಫಲರಾಗಿದ್ದೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಮ್ಯಾಜಿಕ್ ಸಂಖ್ಯೆ 272 ತಗೊಂಡೇ ತಗೊಂತೀವಿ. ನಮ್ಮ NDA ಮಿತ್ರಕೂಟ ಪಕ್ಷವನ್ನ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮಗದೊಮ್ಮೆ ಪ್ರಧಾನಮಂತ್ರಿ ಆಯ್ಕೆ ಆಗ್ತಾರಂದ್ರೆ ಅದ್ರಲ್ಲಿ ಯಾವುದೇ ಸಂಶಯ ಮಾತಿಲ್ಲ. ಈಗ ನಮ್ಮೆಲ್ಲರ ಉದ್ದೇಶಿಸಿ ಈ ಭಾಗದ ಬಿಜೆಪಿಯ ಹಿರಿಯ ನಾಯಕರು ಹಾಗೂ ಮುಖಂಡರಂತ MS Patil ಮಾತಾಡ್ತಾರೆ. ದಯಮಾಡಿ ಶಾಂತಿಯಿಂದ ಇರ್ಬೇಕು.
4ರ ಲೋಕಸಭೆ ಚುನಾವಣೆಯ ಫಲಿತಾಂಶ ನಮ್ಮ ನಿಮ್ಮೆಲ್ಲರ ಕಣ್ಣೆದುರಿಗೆ ಇದ್ದು, ನಮ್ಮ NDA ಒಕ್ಕೂಟ ಸುಮಾರು 300 ಸ್ಥಾನಗಳನ್ನು ಗಳಿಸಿದೆ. ಇನ್ನು ಕೆಲವು ಮತಕ್ಷೇತ್ರಗಳಲ್ಲಿ ಫಲಿತಾಂಶ ವಿಳಂಬವಾಗುವುದರಿಂದ ಇನ್ನು 8ರಿಂದ 10 ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ನೇತೃತ್ವದ NDA ಒಕ್ಕೂಟ ಪಡೆಯಲಿದೆ. ಈ ಒಂದು ಗೆಲುವು ಬಹಳ ಪ್ರಚಂಡವಾದ ಗೆಲುವು. ಯಾಕಪ್ಪ ನಾನು ಹೇಳ್ತೀನಿ, ಮಾಧ್ಯಮ ಸಮೀಕ್ಷೆಗಳು 350 ಹೇಳ್ತಿದ್ವು, 350ರಿಂದ 300ಕ್ಕೆ ಬಂದರೂ ಕೂಡ ನಾನು ಪ್ರಚಂಡವಾದ ಗೆಲುವು ಅಂತ ಹೇಳ್ತೇನೆ. ಯಾಕೆ ಹೇಳ್ತೀನಪ್ಪ ಅಂದ್ರೆ, ದೇಶದಲ್ಲಿ ಸುಮಾರು 26 ವಿರೋಧ ಪಕ್ಷಗಳು ತಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮರೆತು ಒಂದು ಒಗ್ಗಟ್ಟು ಮಾಡಿಕೊಂಡು ಒಂದು ಇಂಡಿಯಾ ಒಕ್ಕೂಟವನ್ನು ಮಾಡಿಕೊಂಡ್ರು. ಎಲ್ಲ ಪಕ್ಷಗಳ ಸಿದ್ಧಾಂತನೇ ಬೇರೆ, ಆದ್ರೂ ಕೂಡ ಅವರು ಕೇವಲ ನರೇಂದ್ರ ಮೋದಿ ಅವ್ರನ್ನ, ಭಾರತೀಯ ಜನತಾ ಪಕ್ಷವನ್ನ ಕೆಳಗಿಳಿಸಬೇಕು ಅನ್ನೋ ಉದ್ದೇಶದಿಂದ ಒಂದು ಒಪ್ಪಂದವನ್ನು ಮಾಡಿಕೊಂಡು ಹೋರಾಡಿದ್ರು. ಹೋರಾಟದಲ್ಲಿ ಗೆದ್ದಿದ್ದು ನರೇಂದ್ರ ಮೋದಿ ಅವರು ಮಾತ್ರ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದವ್ರು ಒಂದು ಚಾಳಿಸಿರಂತಪ್ಪ, ಏನಪ್ಪಾ ಅಂದ್ರೆ ಯಾವ್ದು ಚುನಾವಣೆ ಬರೋದ 2000 ಕೊಡ್ತೀನಿ ಅನ್ನೋದು, 4000 ಕೊಡ್ತೀನಿ ಅನ್ನೋದು, 50,000 ಕೊಡ್ತೀನಿ, ಲಕ್ಷ ಕೊಡ್ತೀನಿ. ಭಾರತೀಯ ಮತದಾರ ಏನಪ್ಪ ಅಂದ್ರೆ 1 ಕೋಟಿ ರೂಪಾಯಿ ಕೊಟ್ಟರು ನರೇಂದ್ರ ಮೋದಿ ಬಿಟ್ಟು ಕೊಡಲ್ಲ. ಈ ಒಂದು ಗೆಲುವಿಗೆ ರಮೇಶ್ ಜಿಗಜಿಣಗಿ ಅವರಿಗೆ ನಾನು ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಭಾರತೀಯ ಜನತಾ ಪಕ್ಷ ಪರವಾಗಿ ಅನಂತ ಅನಂತ ಶುಭಾಶಯಗಳನ್ನ ಈ ವೇದಿಕೆ ಮೂಲಕ, ಈ ಮಾಧ್ಯಮ ಮುಖಾಂತರ ತಿಳಿಸ್ತೇನೆ ನಾನು. ಮುದ್ದೇಬಿಹಾಳ ಜನತಾ ಪಕ್ಷ ಕೂಡ ನಮ್ಮ ತಾಲೂಕಿನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಸುಮಾರು 5,000 ರಿಂದ 6,000 ಮತಗಳ ಮುನ್ನಡೆಯನ್ನು ಪಡೆದು ಜಿಗಜಿಣಗಿಯವರ ಗೆಲುವು ವಿಶೇಷವಾಗಿ ತಾಲೂಕಿನ ಕಾರ್ಯಕರ್ತ ಸಮಿತಿ ವೇದಿಕೆಯನ್ನು ಉದ್ದೇಶಿಸಿ MS Patil ಕೂಡ ಎರಡು ಮಾತು ಮಾತಾಡ್ತಾರೆ.